ಚಿತ್ರದುರ್ಗ. ಕಾಡಿ ಬೇಡಿ ಪ್ರೀತಿಸಿ ಬಳಿಕ ಆಕೆಯೊಂದಿಗೆ ಸಪ್ತಪದಿ ತುಳಿದಿದ್ದ ಪತಿರಾಯ ಪವನ್ ಇದೀಗ ಮತ್ತೊಂದು ಮದುವೆಯಾಗಿದ್ದಾನೆ. ಇದರಿಂದ ಪ್ರೀತಿಯನ್ನು ನಂಬಿ ಪವನ್ನನ್ನು ಮದುವೆಯಾಗಿದ್ದ ಪಂಕಜಾಳಿಗೆ ದಿಕ್ಕು ತೋಚದಂತಾಗಿದ್ದು ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಕಡಬನಕಟ್ಟೆ ಗ್ರಾಮದ ಪಂಕಜ ಬಾಲಕಿ ಆಗಿದ್ದಾಗಲೇ ಅದೇ ಗ್ರಾಮದ ಪವನ್ ಪ್ರೀತ್ಸೆ ಪ್ರೀತ್ಸೆ ಎಂದು ಬೆನ್ನು ಬಿದ್ದಿದ್ದ. ಮದುವೆಗೂ ಮೊದಲೇ ಗರ್ಭಿಣಿ ಮಾಡಿ ಬಳಿಕ ಪಂಕಜಳನ್ನು ನಂಬಿಸಿ ವಿವಾಹವಾಗಿ ಚಿತ್ರದುರ್ಗದಲ್ಲಿ ಮನೆ ಮಾಡಿದ್ದ. ಆದರೆ ನಾಲ್ಕು ವರ್ಷದಲ್ಲೇ ಕುಟುಂಬದವರ ಜೊತೆ ಸೇರಿಕೊಂಡು ವರದಕ್ಷಿಣೆ ಕಿರುಕುಳ ಆರಂಭಿಸಿದ್ದಾನೆ. ಆಗಾಗ ಹೊಡೆದು ಬಡಿದು ಮಾಡಿ ದೌರ್ಜನ್ಯ ಎಸಗಿದ್ದಾನೆ. ಅಲ್ಲದೆ ಮೂರು ತಿಂಗಳ ಹಿಂದಷ್ಟೇ ಮತ್ತೊಬ್ಬಳ ಜೊತೆ ಪವನ್ ಮದುವೆ ಆಗಿದ್ದಾನಂತೆ. ನಿನ್ನೆಯಷ್ಟೇ ವಿಷಯ ತಿಳಿದ ಗಂಡನ ಮನೆಯ ಬಳಿ ಹೋಗಿ ನ್ಯಾಯಕ್ಕಾಗಿ ಅಂಗಲಾಚಿ ಪಂಕಜ ಮಾತ್ರೆಗಳನ್ನು ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಸದ್ಯ ಪಂಕಜಾಳಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದ್ದು, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದು, ನ್ಯಾಯಕ್ಕಾಗಿ ಭಾರತೀಯ ಸ್ತ್ರೀಶಕ್ತಿ ಸಂಘದ ಮೊರೆ ಹೋಗಿದ್ದು, ರಾಜ್ಯಾಧ್ಯಕ್ಷ ಭಾಗ್ಯ ಸರವಣ್ಣ ಆಸ್ಪತ್ರೆಗೆ ಭೇಟಿ ನೀಡಿ ಪಂಕಜಾಳಿಗೆ ಧೈರ್ಯ ತುಂಬಿ ತುರುವನೂರು ಪೊಲೀಸ್ ಠಾಣೆಯಲ್ಲಿ ಪವನ್ ಹಾಗೂ ಅವನ ಕುಟುಂಬದ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದಾರೆ.
ನನ್ನ ಮಗಳಿಗೆ ನಾನು ಸ್ಕೂಲಿಗೆ ಅಂತ ಕಳಿಸಿದ್ದೇವೆ. ಈಗ ನಾಲ್ಕು ವರ್ಷದ ಮುಂಚೆ ಸೇರಿಸಿದ್ವಿ. ಆ ನಮ್ಮೂರನೇ ಆದಂಥ ಪವನ್ ಅಂತ ಹುಡುಗ ಜೊತೆಗೆ ಹುಡ್ಕೊಬಿಟ್ಟು ಪ್ರೀತಿ ಪ್ರೇಮ ಅಂತ ಅವನಿಗೆ ಎಲ್ಲ ಪುಕ್ಲಾಸ್ಕೊಬಿಟ್ಟು ನನ್ನ ಮಗಳಿಗೆ ಎಲ್ಲ ಚಾಡಿ ಏನೇನೋ ಹೇಳ್ಕೊಬಿಟ್ಟು ಓದ್ತಿರ್ತಕ್ಕಂಥ ಹುಡುಗಿನ ಗರ್ಭಿಣಿ ಮಾಡಿ, ಗರ್ಭಿಣಿ ಮಾಡಿದ ನಂತರ ಯೂಸ್ ಆ್ಯಂಡ್ ಥ್ರೋ ಮಾಡ್ಕೊಂಡು ಅವನು ನಮ್ಮ ಮಗಳಿಗೆ ಬ ಕೊಡಬಾರ್ದು ಕಷ್ಟನೆಲ್ಲ ಕೊಟ್ಕೊಂಡು ನಮಗೂ ಗೊತ್ತಾಗ್ದಲೇ ಆವಾಗ ಒಂದು ನೆಕ್ಸ್ಟ್ ಟೈಮ್ ಮಾಡಿದ ಅವನು ಕರ್ಕೊಂಡೋಗಿ ಎಲ್ಲ ಒಂದು ಕಡೆ ಮದುವೆ ಆಗಿ ನಮಗೆ ಟಾರ್ಚರ್ ಕೊಟ್ಟು ಸೊ ಅಷ್ಟು ವರದಕ್ಷಿಣೆ ಕೊಡಬೇಕು, ಇಷ್ಟು ವರದಕ್ಷಿಣೆ ಕೊಟ್ಟರೆ ಬಿಟ್ಕೊಂತೀವಿ, ಇಲ್ಲ ಬಿಟ್ಕೊಳ್ಳೋದಿಲ್ಲ ಅಂತ ಅಂತಂದ್ಬಿಟ್ಟು ಕಿರುಕುಳ ಕೊಟ್ಟಿದ್ದಾರೆ. ಆ ಗರ್ಭಿಣಿ ಆದಂಥ ನಂತರದಲ್ಲಿ ನಮ್ಗೆ ಹೋಗ್ಲಿಕ್ಕೂ ಸಮೇತ ಊರಿಂದ ಹೊರಗಡೆ ಹೋಗ್ಲಿಕ್ಕೂ ದೂರದಿಂದ ನೋಡಬೇಕಾಗಿತ್ತು. ನಮ್ಮನ್ನ ಬಸ್ಸಲ್ಲಿ ಇದೇ ಊರಲ್ಲಿ ಇದೇ ಪೊಲೀಸ್ ಸ್ಟೇಷನ್ ಮುಂದೆ ಒಂದು ನಾಲ್ಕೈದು ಸಲ ಕಿಡ್ನಾಪ್ ಮಾಡ್ಕೊಂಡು ಬಸ್ಸಲ್ಲಿ ಇಳ್ಕೊಂಡು ಹಿಡ್ಕೊಂಡೆಲ್ಲ ಹೊಡೆದಿದ್ದಾರೆ. ಮತ್ತೆ ಹೆಂಗೆ ಬರ್ತೀಯ ಬಾ ಅಂತ ಅವ್ರ ಅಮ್ಮ ಅವ್ರ ಕುಟುಂಬಸ್ಥರು ಒಂಥರ ವರಿಷ್ಠ ಜನ ಆಗಿದ್ದಾರೆ. ದಯವಿಟ್ಟು ನನಗೆ ನ್ಯಾಯದ ರೌಡಿಸಮ್ ಎಲ್ಲ ಮಾಡ್ಕೊ ಬಂದಿದ್ದಾರೆ. ನನಗೆ ಚಿತ್ರದುರ್ಗದಲ್ಲಿ ಹೊಡೆದಿದ್ದಾರೆ. ಮತ್ತು ಆಮೇಲೆ ಬಿ ಎಲ್ಲ ಥರದಲ್ಲೂ ಕೊಲೆ ಬೆದರಿಕೆ ಹಾಕ್ಕೊಂಡು ಮಕ್ಕಳಿಗೆ ಚಿತ್ರಹಿಂಸೆ ಕೊಟ್ಕೊಂಡು ನಮಗೂ ಸಮೇತ ಕೈ ಮೈನೆಲ್ಲ ಹಿಡ್ಕೊಂಡು ಎಲ್ಲ ಹೊಡೆದಿದ್ದಾರೆ. ಆದರೆ ನಮ್ಗೆ ಯಾರೂ ರಕ್ಷಣೆ ಕೊಟ್ಟಿಲ್ಲ, ನಮ್ಗೆ ಯಾರೂ ಬಲ ಸಿಕ್ಕಿಲ್ಲ, ನಮಗೆ ಯಾವುದೇ ಥರದಲ್ಲೂ ಒಂದು ರಕ್ಷಣೆ ನ್ಯಾಯ ಸಿಕ್ಕಿಲ್ಲ. ದಯವಿಟ್ಟು ಒಂದು ನ್ಯಾಯ ಸಿಗಬೇಕು.
ಇನ್ನು ಮುಂದಕ್ಕೂ ರಕ್ಷಣೆ ಬೇಕಾಗುತ್ತೆ.
ಇನ್ನು ಮು ಇನ್ನು ಮುಂದೆನೂ ರಕ್ಷಣೆ ಬೇಕು. ಇವತ್ತು ಇವತ್ತು ಮಾತಾಡಿದರೆ ನಾಳೆ ಸಹ ನೋಡಿ ನೋಡ್ತಾರೆ, ಬರಲಿ ಹೆಂಗೆ ಬರ್ತಾರೆ ಅಂತ ಈಗಲೂ ಸಮೇತ ಅವರು ಒರಟು ವಾದನೆ ಮಾಡ್ತಾ ಇದ್ದಾರೆ. ನಮಗೆ ಕೊಲೆ ಬೆದರಿಕೆ ಹಾಕೊಂಡು ವರಿಷ್ಠ ಶಬ್ದಗಳನ್ನು ಮಾತಾಡ್ತಾ ಇದ್ದಾರೆ.
ಏನಕ್ಕೆ ಬಿಟ್ಬಿಟ್ಟಿದ್ದ ಅವನು ನಿಮ್ಮ
ಏನಕ್ಕೆ ಅಂತಂತಂದರೆ ಅದೊಂದು ಚೆನ್ನಾಗೇ ಇದ್ದರು, ಅವ್ನಿಗೆ ಯೂಸ್ ಆ್ಯಂಡ್ ಥ್ರೋ ಆಗ್ಬೇಕು. ಇನ್ನೊಂದು ಮತ್ತೊಂದು ಅವನಿಗೆ ಏನು ಹೆಣ್ಣು ಹೆಣ್ಣಿನ ಸಂಸ್ಕಾರ ಗೊತ್ತಿಲ್ಲ, ಆ ಗೊತ್ತಿರೋದು ವಿಚಾರವಾಗಿ ಹಿಂಗಾಗಿದೆ. ಯಾರಿಗೆ ಯಾರು ಸಪೋರ್ಟ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಮತ್ತು ಈಗಲೂ ಸಮೇತ ದುಡ್ಡಿನ ಒಂದು ಇದು ಅಮ್ಮ
ನಿಮ್ಮ ಮಗಳಿಗೆ ಹೆಣ್ಮಗು ಆಯ್ತು ಅಂತ ಹೇಳಿದ್ರು.
ನನ್ನ ಮಗಳಿಗೆ ಒಂದು ಹೆಣ್ಮಗು ಆಯಿತು. ಆ ಹೆಣ್ಮಗು ಆಯ್ತಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವ್ನು ಮತ್ತೆ ಕೊನೆಗೂ ಇದು ನನಗೆ ಹುಟ್ಟಿಲ್ಲ, ನನ್ನ ನಂದಲ್ಲ ಮಗು, ಹಾಗೆ ಹೀಗೆ ಅಂತ ಅಂದ್ಕೊಂಡು ವರದಕ್ಷಿಣೆ ಕಿರುಕುಳ ಕೊಟ್ಕೊಂಡು ಮಾತ್ರೆ ಎಲ್ಲ ನುಂಗಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಎಲ್ಲ ಬಂದಿದ್ದಾನೆ. ಅದರಲ್ಲೂ ಸಮೇತ ನಾವೆಲ್ಲ ತಾಳ್ಮೆಯಿಂದ ಎತ್ಕೊಂಡು ಹೋಗೋಣ ಬರೋಣ ಅಂತ ಅಂದ್ಕೊಂಡಿದ್ದಾಗಲೂ ಸುಮಾರು ಐದು ಆರು ಸಲ ನಮ್ಮ ಮೇಲೆ ಅಟೆಂಡ್ ಮಾಡಿದ್ದೆ. ಮನೆ ನುಗ್ಗಿ ಈಗ ಏನಾಗಿದೆ ಅಂತಂತಂದರೆ, ಈಗ ಒಂದು ಮೂರು ತಿಂಗಳ ಮುಂಚೆ ಮತ್ತೊಂದು ಮೈನರ್ ಹುಡುಗಿನ ಮದುವೆ ಆಗಿದ್ದಾನಂತ ವಿಚಾರ ಕೇಳ್ಪಟ್ಟು ಮೊನ್ನೆ ಈಗ ಡೀಸೆಂಟಾಗಿ ನಾನು ಮೊನ್ನೆ ಅದು ಒಂದು ಊರಿಗೆ ಊರಿಗೆ ಬಂದಿದ್ದೆ ಮದುವೆಗೆ ಅಂತ ಆ ಟೈಮಲ್ಲಿ ಗೊತ್ತಾಯಿತು.
ಇವಾಗ ಇವಾಗ ಏನಾಗಿದೆ?
ಗೊತ್ತಾದ್ಕಿಂತ ಮುಂಚೆ ನಮ್ಮ ಮಗಳಿಗೆ ಗೊತ್ತಾಗಿದೆ. ಗೊತ್ತಾದ ರಾತ್ರಿ ಬಂದಿದ್ದಾಳೆ. ನಮಗೆ ಯಾರಿಗೂ ಹೇಳಿಲ್ಲ ಸರ್, ನಮಗೆ ದಯವಿಟ್ಟು ನಾವು ಇರೋದು ಹಾಸನಲ್ಲಿ, ನನ್ನ ಮಗಳು ಬೆಂಗಳೂರು ಯಾವುದೋ ಒಂದು ಖಾಸಗಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ಲು. ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ಬಂದಿದ್ದಾಳೆ. ಬಂದು ರಾತ್ರಿ ಮಾತಾಡ್ಸಿದೆ ಮಾತಾಡ್ಸಿದ್ರೆ ಏನೋ ಅಲ್ಲಿ ವರ್ಕೌಟ್ ಆಗಿಲ್ಲ ಅಂತಲೂ ಏನೋ ಗೊತ್ತಿಲ್ಲ, ನನಗೆ ನ್ಯಾಯ ಸಿಕ್ಕಿಲ್ಲಲ್ಲ ಅಂತ ಅಂದ್ಬಿಟ್ಟು ಮಾತ್ರೆ ನುಂಗ್ಕೊಂಡು ಸೊ ಹಾಸ್ಪಿಟ್ಲಿಗೆ ಸೇರ್ಕೊಂಡಿದೆ. ಅದು ಏನಾಗಿದೆ ಈಗ ನಾನು ನ್ಯಾಯ ಕೊಡಿಸ್ಬೇಕು. ಸಾವು ಬದುಕಿನಲ್ಲಿ ಓಡಾಡ್ತಾ ಇದ್ದೀವಿ, ನಮ್ಗೆ ಯಾರು ದಿಕ್ಕಿಲ್ಲ ಸರ್. ಸುಮ್ಮನೆ ನೋಡ್ತಾರೆ, ನಾನು ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ, ಊರಲ್ಲಾಗಲಿ ಎಲ್ಲಾಗಲಿ ಮಾಡ್ತಾ ಇಲ್ಲ. ಇಂಥ ಒಂದು ಇಂಥ ಒಂದು ಸಂಸ್ಕಾರದಲ್ಲಿರ್ತಕ್ಕಂಥ ನಮಗೆ ನಮ್ಗೆ ಯಾವುದೇ ಪ್ರಾಣ ಭಯ ಇದೆ, ನಮಗೆ ಪವ ಪವನಿಂದ ಅವ್ರ ಕುಟುಂಬಸ್ಥರಿಂದ ಪ್ರಾಣ ಭಯ ಇದೆ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ದಯವಿಟ್ಟು. ಯಾಕೆಂದ್ರೆ ಇದನ್ನ ನಾನು ನಿಮಗೆ ಶಿರಸಾಷ್ಟಾಂಗವಾಗಿ ನಮಸ್ಕಾರ ಮಾಡ್ತಾ ನಿಮ್ಮ ಎಲ್ಲ ಮಾಧ್ಯಮದವ್ರಿಗೆ ಕೇಳ್ಕೊತಾ ಇದ್ದೀನಿ.
ಊರಿಗೆ ನಾನು ಬಂದೆ, ಅಲ್ಲಿಗೆ ಅಲ್ಲಿಗೆ ಬರ್ತೀನಿ, ಟ್ಯಾಬ್ಲೆಟ್ಸ್ ಕೊಡ್ತೀನಿ ಅಂತ ಹೇಳ್ದ. ಸರಿ ಆಯಿತು, ಅಲ್ಲೇ ಬಂದ್ಬಿಟ್ಟು ಕೊಡು ಅಂತ ಹೇಳಿದಾಗ ಬಂದು ಅಲ್ಲಿಂದನೇ ನಮ್ಮೂರ ಹತ್ರನೇ ಒಂದು ದೇವಾಲಯ ಇದೆ, ಒಂಡಿಯಮ್ಮ ದೇವಾಲಯ ಅಂತ, ಅಲ್ಲಿ ಬಂದು ತಾಳಿ ಕಟ್ಟಿ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋದ ಸರ್. ಮದುವೆ ಮಾಡ್ಕೊಂಡು ಇಲ್ಲೇ ಮಾಳಪ್ಪನಟ್ಟಿ ಅಂತ ಇದೆ, ಅವ್ರ ಅಜ್ಜಿ ಮನೇಲಿ ಫೋರ್ ಮಂತ್ಸ್ ಇಟ್ಕೊಂಡ ಅವನು. ಅವ್ರ ಮನೇಲಿ ಡೈರೆಕ್ಟಾಗಿ ಬಿಟ್ಕೊಳ್ಳಿಲ್ಲ ಅಂತ ಅಲ್ಲೂ ಕೂಡ ಬಂದು ಅವ್ರ ಅಮ್ಮ ನನ್ನ ಹತ್ರ ಜಗಳ ಮಾಡ್ಕೊಂಡು ಫೋರ್ ಮಂತ್ಸ್ ಎಲ್ಲ ಜೊತೆಗಿದ್ದು ಅವರು ಮತ್ತೆ ಕಳಿಸ್ಕೊಡು, ತವ್ರ ಮನೆಗೆ ಇಟ್ಕೋಬೇಡ ಅವಳನ್ನ ಅಂತ ಹೇಳ್ತಾರೆ ಸರ್. ಮತ್ತೆ ಅವನು ಅವ್ರ ಮನೆಗೆ ಡೈರೆಕ್ಟ್ ಕರ್ಕೊಂಡು ಹೋದ ಮನೆಗೆ, ಅವ್ರ ಮನೆಗೆ ಅಂದರೆ ಕಡಬನಕಟ್ಟೆ ಇದೆಯಲ್ಲ ಅವ್ರ ಸ್ವಂತ ಮನೆಗೆ ಕರ್ಕೊಂಡು ಹೋದಾಗ್ಲೂ ಅಲ್ಲೂ ಕೂಡ ಜಗಳ ಮಾಡ್ಕೊಂಡು ಪಾಪು ಡೆಲಿವರಿ ಆಗೋವರೆಗೂ ಇಟ್ಕೊಂಡಿಲ್ಲ ಹೊಡೆದು. ಅಪ್ಪಾಜಿ ಅಮ್ಮ ನೋಡಕ್ ಬಂದಾಗ್ಲೂ ಕೂಡ ರಸ್ತೆಯಲ್ಲೆಲ್ಲ ಓಡಾಡ್ಸ್ಕೊಂಡು ಹೊಡೆದಿದ್ದಾರೆ ಸರ್ ಅಪ್ಪ ಅಮ್ಮನ. ವರದಕ್ಷಿಣೆ ಕೊಡೋವರೆಗೂ ಮನೆಗೆ ಬರಂಗಿಲ್ಲ ನೀವು, ಬರಂಗೇ ಇಲ್ಲ ನೀವು ಅಂತ ಅಪ್ಪ ಅಮ್ಮನ ಇಟ್ಕೊಂಡೆಲ್ಲ ಹೊಡೆದಿದ್ದಾರೆ ಸರ್.
ಹ್ಮ್ ಎಷ್ಟು ಮಕ್ಕಳು ನಿಮಗೆ?
ಒಬ್ಳು ಮಗಳಿದ್ದಾಳೆ ಸರ್, ಚಾರ್ವಿ ಅಂತ, ನಾಲ್ಕು ವರ್ಷದ ಮಗು ಇದೆ ಸರ್.
ಹ್ಮ್ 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 ಇವಾಗ ಏನಾಗಿದೆ?
ಇದ್ದಾಳೆ ಸರ್ ಮಗು, ಇದೆ ಸರ್ ಮಗು.
ಹಾ, ಅಲ್ಲಲ್ಲ, ಇವಾಗ ನಿಮ್ಗೆ ಆಗಿರೋ ಅನ್ಯಾಯನ ಏನ್ ಮಾಡಿದ ಅವನು?
ಅವನು ಇನ್ನೊಂದು ಮದ್ವೆ ಆಗಿದ್ದಾನೆ ಸರ್.
ಹ್ಮ್
ಮದ್ವೆ ಆಗಿ ಮೂರ್ ತಿಂಗಳಾಗಿದೆ ಅಂತೆ, ಬಟ್ ನನಗೆ ಗೊತ್ತಾಗಿರೋದು ಎರಡು ದಿನದ ಹಿಂದೆ ನನಗೆ ಗೊತ್ತಾಗಿರೋದು.
ಹ್ಮ್
ಹಂಗಾಗಿ ನಾನು ಬೆಂಗಳೂರಿಂದ ಡೈರೆಕ್ಟ್ ಇಲ್ಲ ಅವ್ರ ಮನೆ ಹತ್ರನೇ ಹೋಗಿದ್ದೀನಿ ಸರ್. ರಾತ್ರಿ ಒಂಬತ್ತು ಗಂಟೆಯಿಂದ ಒಂದು ಗಂಟೆ ತನಕನೂ ಕಾಯ್ತಿದ್ದೀನಿ, ಯಾರು ಕೂಡ ಡೋರ್ ಓಪನ್ ಮಾಡ್ತಿಲ್ಲ.
ಹ್ಮ್
ನನ್ನ ನೋಡಿ ಹಂಗೆ ಲಾಕ್ ಮಾಡ್ಕೊಂಡು ಒಳಗಡೆ ಹೋದವರು ಒಂದ್ ಗಂಟೆವರೆಗೂ ಡೋರ್ ಓಪನ್ನೇ ಮಾಡಿಲ್ಲ ಸರ್.
ಹ್ಮ್
ನಾನು ಅಲ್ಲೇ ಇದ್ದೀನಿ. ನಾನು ಮತ್ತೆ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ.
ಹ್ಮ್
ನಮ್ಮ ಅಕ್ಕಂಗೆ ಕಾಲ್ ಮಾಡಿ ಹೇಳ್ದೆ ಈ ತರ ಆಗಿದೆ ಅಂತ. ಅವ್ರು ತುಂಬಾ ಗಾಬರಿ ಆದ್ರು ಸರ್. ಊರಿಗೆ ಬಾ, ಕೆಟ್ಟ ಜನ, ನೀನ್ ಅಲ್ಲಿ ಏನಕ್ಕೆ ಹೋಗಿದ್ದೆ, ಅಷ್ಟು ನೋವು ತಿಂದೆ, ಮತ್ತೆ ಅದೇ ಜಾಗಕ್ಕೆ ಹೋಗಿದ್ದೀಯಲ್ಲ ಅಂತ. ಬಟ್ ನನ್ಗೆ ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ ಸರ್. ನನ್ನ ಮಗಳು ಮುಖ ನೋಡ್ಕೊಂಡು ನಾನೇ ಮೋಸ ಹೋದೆ ಅನ್ನಿಸ್ತು.
ಅದಕ್ಕೇನು ಮಾಡ್ಕೊಂಡು?
ಟ್ಯಾಬ್ಲೆಟ್ಸ್ ತಗೊಂಡೆ ಸರ್.
ಹ್ಞೂ, ಸುಸೈಡ್ ಅಟೆಂಪ್ಟ?
ಆಯ್ತು ಸರ್.
ಈಗ ಏನಾಗ್ಬೇಕಂತ ಆಗ್ರಹ ನೀವು?
ನನಗೆ ನ್ಯಾಯ ಬೇಕು ಸರ್.
ಹ್ಞೂ,
ನನಗೂ ನನ್ನ ಮಗಳಿಗೂ ನ್ಯಾಯ ಬೇಕು ಸರ್.
ಅವನಿಗೆ ಶಿಕ್ಷೆ ಆಗ್ಬೇಕಂತ ಹೇಳ್ತೀರಾ?
ಹೌದು ಸರ್, ಆಗ್ಲೇಬೇಕು ಸರ್. ನನ್ನ ಮಗಳಿಗೆ ಮೋಸ ಆಗೈತಿ. ಒಂಬತ್ತು ತಿಂಗಳಿದ್ದಾಗ ನಾನು ತವ್ರ ಮನೆಗೆ ಕರ್ಕೊಂಡು ಹೋಗಿದ್ದು, ಇದುವರೆಗೂ ಬಂದು ನೋಡಿಲ್ಲ. ಆ ಮಗುಗೆ ಅಪ್ಪ ಅನ್ನೋರು ಕೂಡ ಯಾರು ತಿಳಿದಿಲ್ಲ ಸರ್.
ಹ್ಞೂ.
ಮೊದಲೇದಾಗಿ ನಮ್ಮ ಮಾಧ್ಯಮರಲ್ಲಿ ಒಂದೇ ಒಂದು ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಏನಂತಂದರೆ, ಸುಮಾರು ವರ್ಷಗಳಿಂದ ಹಲವಾರು ಕಡೆ ಎಲ್ಲ ಕಡೆಯೂ ವರದಕ್ಷಿಣೆ ಕಿರುಕುಳದಿಂದ ಹೆಣ್ಣುಮಕ್ಕಳು ಏನು ಸಾವು ನೋವಲ್ಲಿ ಒದ್ದಾಡ್ತಾನೆ ಇದ್ದಾರೆ. ಇವತ್ತು ಇದೇ ರೀತಿಯಲ್ಲಿ ಚಿತ್ರದುರ್ಗದಲ್ಲೂ ಕೂಡ ಒಂದು ಹೆಣ್ಮಗಳು ವರದಕ್ಷಿಣೆ ಕಿರುಕುಳಕ್ಕೆ ಆ ಕಿರುಕುಳಕ್ಕೆ ಒಳಗಾಗಿ ಇವತ್ತು ಒಂದು ಹಾಸ್ಪಿಟಲ್ ಸೇರಿದ್ದಾಳೆ. ಜೊತೆಗೆ ಆ ಹುಡುಗಿ ಕಥೆಯನ್ನು ಕೇಳಿದ್ರೆ ತುಂಬ ಚಿಂತಾಜನಕವಾಗಿ ಇದೆ, ತುಂಬ ಬೇಜಾರಾಯಿತು. ಯಾಕಂತಂದರೆ ಸ್ಕೂಲಲ್ಲಿ ಓದುವಂಥ ಮಕ್ಕಳಿಗೆ ಪುಸಲಾಯಿಸಿ ಪ್ರೀತಿ ಪ್ರೇಮ ಅಂತ ಹೇಳಿ ಅವ್ರನ್ನ ಲೈಂಗಿಕವಾಗಿ ಅವ್ರನ್ನ ಬಳಸ್ಕೊಂಡು ಅವ್ರನ್ನ ಪ್ರೆಗ್ನೆಂಟ್ಗಳು ಮಾಡಿ ಆಮೇಲೆ ಬಲವಂತಕ್ಕೆ ನಾಮಕ ಫಲಕ್ ಅಂತ ಒಂದು ತಾಳಿ ಕಟ್ಕೊಂಡು ಕರ್ಕೊಂಡೋಗಿ ಆಮೇಲೆ ವರದಕ್ಷಿಣೆ ಅಂತ ಆ ಹುಡುಗಿರಿಗೆ ಬಡ ಹೆಣ್ಮಕ್ಳನ್ನೇ ಚೂಸ್ ಮಾಡಿ ಈ ರೀತಿ ಮಾಡ್ತಾರೆ ಏನೋ ಗೊತ್ತಿಲ್ಲ ಕೆಲವರು ಪಾಪಿಗಳು. ಒಟ್ಟಿನಲ್ಲಿ ನಮಗೆ ಈ ರೀತಿಯ ಘಟನೆಗಳು ಪದೇ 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 ಮಕ್ಕಳಿಗೆ ಅವೇರ್ನೆಸ್ ಆಗಿ ಒಂದು ಪಾಠವಾಗಿ ಹೋಗ್ತಾ ಇದೆಯೇನೋ, ಆದ್ರೂ ಮಕ್ಕಳು ಬುದ್ಧಿ ಅಂತೂ ಕಲಿಯೋದಿಲ್ಲ. ನೋಡಿ, ಇವತ್ತು ಅವ್ರ ತಂದೆ ತಾಯಿ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಜೊತೆಗೆ ರಸ್ತೆಯಲ್ಲಿ ಆ ಹೆಣ್ಮಗಳು ಏನಾಗಬೇಕು, ಆ ಹುಡುಗಿ ಹೆಚ್ಚು ಕಮ್ಮಿ ಸತ್ರೆ ಆ ಹೆಣ್ಮಗಳು, ಅವಳಿಗೆ ಒಂದು ಚಿಕ್ಕದು ಹೆಣ್ಮಗಳಿದ್ದಾಳೆ ಮಗಳಿದ್ದಾಳೆ, ಅವಳ ಕತೆ ಏನು, ಅವಳ ಭವಿಷ್ಯ ಏನು? ಆ ಇವನ್ ಪವನ್ ಅನ್ನೋವನು ಮತ್ತೆ ಇನ್ನೊಂದು ಮದುವೆ ಮಾಡ್ಕೊಂಡಿದ್ದಾನಂತೆ. ಆ ಆ ಹುಡುಗಿನೂ ಒಂದು ಮೈನರ್ ಮ ಹುಡುಗಿ ಅಂತ ಹೇಳ್ತಾ ಇದ್ದಾರೆ. ಈ ಬರೀ ಮೈನರ್ ಹುಡುಗಿರ್ನೇ ಇವನ್ನ ಸೆಲೆಕ್ಟ್ ಮಾಡ್ಕೊಂಡು ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡ್ತಾ ಇದ್ದಾನ ಅಂತಂದ್ರೆ ಈತನಿಗೆ ಕಾನೂನಿನ ಅರಿವು ಇಲ್ವಾ ಅಥವಾ ಅಥವಾ ಅಧಿಕಾರಿಗಳಿಗೆ ಇವಂಥವ್ರ ಬಗ್ಗೆ ಗಮನ ಕೊಡಬೇಕು ಅಂತಾನೆ ಇವತ್ತು ನಾವು ಮಾಧ್ಯಮಗಳ ಮುಖ ಮಿತ್ರರ ಮುಖಾಂತರ ನಾವು ಒಂದು ಸಹಾಯನ ಕೇಳ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಹ್ಮ್
ಆಮೇಲೆ ಅವ್ರು ಅವಾಗಲೇ ಪೋಕ್ಸೋ ಕೇಸ್ ಹಾಕ್ಬೋದಾಗಿತ್ತು.
ಹಾಂ ಹಾಕ್ಬೋದಾಗಿತ್ತು, ಬಟ್ ಇವ್ರಿಗೆ ಅಷ್ಟೊಂದು ನಾಲೆಜ್ ಇಲ್ಲ ಅವ್ರ ತಂದೆ ತಾಯಿಗೆ. ಏನಂತಂದರೆ ಗರ್ಭಿಣಿಯಾಗಿದ್ದ ತಕ್ಷಣ ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಏನಾಗ್ಬಿಡುತ್ತೋ ಭವಿಷ್ಯ ಹೋಗ್ಬಿಡುತ್ತೆ ಅಂತ ಏನೋ ನಾಮಕ ಫಲಕ್ ಅಂತ ಒಂದು ತಾಳಿ ಕಟ್ ನಾವು ಹೋಗಮ್ಮ ಅವ್ರ ಮನೆಗೆ ಇದ್ಬಿಡು ಅಂತಾರೆ. ಫೋಕ್ಸೋ ಕೇಸ್ ಅವತ್ತೇ ಆಗಿದ್ದಿದ್ರೆ ಅವ್ನು ಈ ಮಟ್ಟಕ್ಕೆ ಇನ್ನೊಂದು ಹೆಣ್ಮಗಳ ಜೀವನದಲ್ಲಿ ಆಟ ಆಡೋಕ್ಕೂ ಚಾನ್ಸ್ ಇರ್ತಾ ಇರ್ಲಿಲ್ಲ, ಇನ್ನೊಂದು ಮಗುನ ಹುಟ್ಸಿ ಅವ್ನು ಇದು ಮಾಡೋಕ್ಕೆ ಚಾನ್ಸ್ ಇರ್ತಾ ಇರ್ಲಿಲ್ಲ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಹೆಣ್ಮಗಳಿಗಾದಂಗೆ ಅನ್ಯಾಯ ಇನ್ಯಾರಿಗೂ ಆಗಬಾರ್ದು. ನಾವು ಕಾನೂನಿನ ಚೌಕಟ್ಟಲ್ಲಿ ಕಾನೂನಿನ ಬದ್ಧತೆಯಲ್ಲಿ ನಾವು ಹೋರಾಟ ಮಾಡಿ ಅವನಿಗೆ ಕ್ರಮ, ಕಾನೂನು ಕ್ರಮ ಅವನ ಮೇಲೆ ತೆಗೆದುಕೊಂಡ್ಲೇಬೇಕು ಅಂತ ಹೋರಾಟದ ಮೂಲಕ ಬೇಕಾದ್ರೂ ನಾವು ಸಿದ್ಧವಾಗಿದ್ದರೆ ಆ ಹೆಣ್ಮಗಳಿಗಾಗಿರೋ ಅನ್ಯಾಯ ಅನ್ಯಾಯನೇ. ದಯವಿಟ್ಟು ಸಮಸ್ತ ಕನ್ನಡ ನಾಡಿನ ಜನತೆಗಳು ಎಲ್ಲರೂ ಈ ರೀತಿಯ ಘಟನೆಗಳು ಅಲ್ಲಲ್ಲಿ ಬಂದಾಗ ದಯವಿಟ್ಟು ಮಾಧ್ಯಮ ಮಿತ್ರರ ಮುಖಾಂತರ ದಯವಿಟ್ಟು ಒಂದು ಅವೇರ್ನೆಸ್ಸು ಅಧಿಕಾರಿಗಳ ಗಮನಕ್ಕೆ, ಸಿ ಡಿ ಪಿ ಅವರು ಈ ಭಾಗದಲ್ಲಿ ಏನು ಮಾಡ್ತಾ ಇದ್ದಾರೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಈ ಥರ ಚೈಲ್ಡ್ ಮ್ಯಾರೇಜ್ ತುಂಬ ಆಗ್ತಾ ಇದೆಯೇನೋ ಈ ಒಂದು ಜಿಲ್ಲೆಯಲ್ಲಿ, ಈ ತಾಲೂಕಲ್ಲಿ ಅಂತಲೇ ಅವೇರ್ನೆಸ್ ಮಾಡಬೇಕು. ದಯವಿಟ್ಟು ಪ್ರತಿಯೊಂದು ಶಾಲೆಗಳಲ್ಲೂ ನೀವು ಅವೇರ್ನೆಸ್ ಮಾಡು ಅಂತಲೇ ನಾನು ಹೇಳ್ತೀನಿ ಮುಖಾಂತರ ಅಂತ ಹೇಳ್ತೀನಿ. ಭಾರತ.